ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೂ ಶ್ರೀ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ಸಕಲ ಭಕ್ತವೃಂದ ಶಿಷ್ಯವೃಂದಕ್ಕೆಲ್ಲ ಈ ಮಾಘ ಮಾಸದ ಶಿವರಾತ್ರಿಯ ಅಮಾವಾಸ್ಯೆಯ ಶುಭಾಶೀರ್ವಾದಗಳನ್ನು ನೀಡುತ್ತಾ, ಈ ಮಾಘ ಮಾಸದ ಅಮಾವಾಸ್ಯೆ ವಿಶೇಷವಾಗಿ ಇದೇ ಫೆಬ್ರವರಿ ಹದಿನೇಳು ಮಂಗಳವಾರ ಎರಡು ಸಾವಿರದ ಇಪ್ಪತ್ತೈದರಂದು ನಡೀತಾ ಇದ್ದು, ಇಂತಹ ಮಂಗಳವಾರದಲ್ಲಿ ಬಂದಿರುವ ಈ ಅಮಾವಾಸ್ಯೆಯ ಮಹತ್ವವೇನು? ಇದೇ ಅಮಾವಾಸ್ಯೆಯಲ್ಲಿ ಭಾರತವನ್ನು ಹೊರತುಪಡಿಸಿ ಅನ್ಯ ರಾಷ್ಟ್ರಗಳಲ್ಲಿ ವಿಶೇಷವಾದ ಸೂರ್ಯಗ್ರಹಣ ನಡೀತಾ ಇದೆ. ಕಂಕಣಾಕೃತಿಯ ಸೂರ್ಯಗ್ರಹಣದ ಮಹತ್ವವೇನು? ಆಯಾ ರಾಷ್ಟ್ರಗಳಿಗೆ, ಆಯಾ ದೇಶಗಳಿಗೆ ಆಗುವಂತಹ ಪರಿಣಾಮಗಳೇನು, ಪ್ರಭಾವಗಳೇನು? ಈ ಗ್ರಹಣದಿಂದ ಯಾವ ಯಾವ ನಾಯಕರುಗಳಿಗೆ ತೊಂದರೆಗಳು ಉಂಟಾಗಬಹುದು, ಎಂತಹ ಅನಾಹುತಗಳು ಇಡೀ ಜಾಗತಿಕವಾಗಿ ಉಂಟಾಗಬಹುದು? ನಂತರ ವಿಶೇಷವಾಗಿ ಈ ಗ್ರಹಣ ಕುಂಭರಾಶಿಯಲ್ಲಿ ನಡೀತಾ ಇರೋದ್ರಿಂದ ಈ ಕುಂಭರಾಶಿಯವರು ಯಾವ ರೀತಿಯಿಂದ ಎಚ್ಚರಿಕೆಯನ್ನ ವಹಿಸಬೇಕು ಮತ್ತು ನಾಳೆ ಮಂಗಳವಾರ ವಿಶೇಷವಾಗಿ ಈ ಅಮಾವಾಸ್ಯೆ ಬಂದಿರುವುದರಿಂದ ಯಾವ ದೇವತೆಯನ್ನ ಆರಾಧನೆಯನ್ನ ಮಾಡುವುದರಿಂದ ವಿಶೇಷವಾದ ಫಲವನ್ನ ಹೊಂದಬಹುದು, ಎಲ್ಲವನ್ನ ವಿವರವಾಗಿ ತಿಳಿಯೋಣ ಬನ್ನಿ ವೀಕ್ಷಕರೇ. ಈ ಕಂಕಣಾಕೃತಿ ಸೂರ್ಯಗ್ರಹಣವು ಭಾರತವನ್ನು ಹೊರತುಪಡಿಸಿ ದಕ್ಷಿಣ ಆಫ್ರಿಕಾದ ದೇಶಗಳಾದ Cape Town, Durban, Johannesburg, Lesotho, Eswatini, Namibia, Namibia, Botswana, Mozambique, Zimbabwe ಮತ್ತು ಸೌತ್ ಅಮೇರಿಕಾದ ಅರ್ಜೆಂಟೀನಾ, ಚಿಲಿ, ಮತ್ತು ಮಡಗಾಸ್ಕರ್, ಮಾರಿಟಿಸನ್, ರೆಯುನಿಯನ್, ಕೆರ್ಗುಲಿನ್ ಮತ್ತು ನಾರ್ತ್ ಅಮೇರಿಕಗಳು ಮತ್ತು ಅಮೇರಿಕಾದ ಸಕಲ ಒಳಗೊಂಡಂತಹ ರಾಷ್ಟ್ರಗಳಿರಲಿ, ಕೆನಡಾ ಇರಲಿ, ಬ್ರೆಜಿಲ್ ಇರಲಿ, ಗ್ರೀನ್ ಮಾರ್ಕ್, ಗ್ರೀನ್ಲ್ಯಾಂಡ್, ವೆನೆಜುವೆಲಾ ಮತ್ತು ವಿಶೇಷವಾಗಿ ಈ ಅಂಟಾರ್ಟಿಕಾ ಇರಲಿ ಮತ್ತು ರಷ್ಯಾದ ಕೆಲವು ಭಾಗಗಳು, ಹೀಗೆ ಹಲವಾರು ಪ್ರದೇಶಗಳಲ್ಲಿ ಈ ಕಂಕಣಾಕೃತಿಯ ಸೂರ್ಯಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಈ ದೇಶದ ನಾಯಕರುಗಳು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ಏನಾಗುತ್ತೆ ಅಂತಂದರೆ, ಮುಂಬರುವ ಆರು ತಿಂಗಳಲ್ಲಿ ಅನೇಕ ರೀತಿಯಿಂದ ಯುದ್ಧ ಭೀತಿಗಳನ್ನು, ಅದರೊಳಗೂ ಮಂಗಳವಾರ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ನಡೀತಾ ಇರೋದು ಸೂರ್ಯ ಅಂದ್ರೇ ನಾಯಕತ್ವವನ್ನು ಕೊಡ್ತಾ ಇದೆ. ಇದರಿಂದ ಅಲ್ಲಿನ ನಾಯಕರುಗಳು ಸಹ ಎಚ್ಚರಿಕೆಯನ್ನು ವಹಿಸಬೇಕು. ಈ ಸೂರ್ಯಗ್ರಹಣದಿಂದ ಏನಾದ್ರೂ ಭಾರತದ ಮೇಲೂ ಪ್ರಭಾವ ಬೀರುತ್ತಾ ಅಂತಂದರೆ, ಬಹುಶಃ ಸೂರ್ಯಗ್ರಹಣ ನಮ್ಮಲ್ಲಿ ಸಂಭವಿಸ್ತಾ ಇಲ್ಲ, ಆದರೂ ಕೆಲವೊಂದು ಪ್ರಭಾವಗಳು ಅಮಾವಾಸ್ಯೆಯ ಕಾಲಜ್ಞಾನದ ಗ್ರಹಗತಿಗಳ ಆಧಾರವನ್ನು ನೋಡಿದಾಗ ಕೆಲವೊಂದು ಗ್ರಹಗತಿಗಳ ಆಧಾರದಿಂದ ರಾಹು ಮತ್ತು ಶನಿ ಮತ್ತು ರವಿಯ ಸಂಚಲನದಿಂದ ನಮ್ಮ ಭಾರತದಲ್ಲೂ ಸಹ ಅನೇಕ ರೀತಿಯಿಂದ ರಾಜಕೀಯದಲ್ಲಿ ಇರಲಿ ವೈಪರೀತ್ಯಗಳು ಉಂಟಾಗ್ತವೆ. ಕೇಂದ್ರ ಸರ್ಕಾರ ಇರಲಿ, ಅದರೊಳಗೂ ನಮ್ಮ ಕರ್ನಾಟಕದ ಸರ್ಕಾರವೂ ಸಹ ಅತ್ಯಂತ ಜಾಗರೂಕತೆಯನ್ನು ವಹಿಸಬೇಕು. ಯಾಕಂದರೆ ಹಿಂದಿನೂ ಸಹ ಜನವರಿನಲ್ಲಿ ಕಾಲಜ್ಞಾನವನ್ನು ತಿಳಿಸಿದ್ವಿ, ರಾಜಕೀಯದ ಕೋಲಾಹಲಗಳು ಸಹ ಸೃಷ್ಟಿಯಾಗಬಹುದು. ಏಕಂತಂದರೆ ಇದು ಅದೃಶ್ಯ ಸೂರ್ಯಗ್ರಹಣ ಇದ್ದರೆ ಮುಂದಿನ ಮಾರ್ಚ್ ಮೂರನೇ ತಾರೀಕಿನಂದು ಸಂಪೂರ್ಣ ಚಂದ್ರಗ್ರಹಣ ಉಂಟಾಗ್ತಾ ಇದೆ. ಇದರಿಂದ ಅನೇಕ ಪ್ರಭಾವಗಳು ನಮ್ಮ ಕರ್ನಾಟಕ ಮತ್ತು ನಮ್ಮ ಭಾರತದ ಮೇಲೂ ಸಹ ವಿಶೇಷವಾಗಿ ಉಂಟಾಗ್ತಾ ಇರೋದ್ರಿಂದ ಇಲ್ಲಿನ ರಾಜಕೀಯ ನಾಯಕರುಗಳು, ಅದರೊಳಗೂ ಕರ್ನಾಟಕದ ನಾಯಕರುಗಳು ಸಹ ಅತ್ಯಂತ ಜಾಗರೂಕತೆಯಿಂದ ಇರಬೇಕು. ವಿಶೇಷವಾಗಿ ಶ್ರೀಪೀಠದಿಂದ ಕೇಳೋದೇನಂತಂದರೆ, ನೀವುಗಳು ಆಯ್ಕೆಯಾಗಿ ಬಂದಿರೋದು ಅಧಿಕಾರವನ್ನು ನಡೆಸುವ ಬದಲು ಇಡೀ ನಮ್ಮ ಕರ್ನಾಟಕದ ಜನತೆಯ ಸೇವೆಯನ್ನ ಮಾಡಲು ಬಂದಿರೋದು ಎಂಬ ಮಾತನ್ನ ನೀವುಗಳು ಸ್ಮೃತಿ ಪಟದನದಲ್ಲಿ ಇಟ್ಟಂತಂದ್ರೆ ಈ ರಾಜ್ಯ ಸ್ವರ್ಗವಾಗುವಂತಾಗುತ್ತ. ಯಾಕಂದ್ರೆ ಅಧಿಕಾರಕ್ಕಿಂತಲೂ ಅಧಿಕಾರವನ್ನ ಕೊಟ್ಟಂತಹ ಜನತೆಯ ಸೇವೆಯೇ ಜನಾರ್ದನ ಸೇವೆ ಎಂಬ ನಾಣ್ಣುಡಿಯನ್ನ ನಮ್ಮ ಕರ್ನಾಟಕ ಸರ್ಕಾರ ಇಟ್ಟು ಪರಿಪಾಲನೆಯನ್ನ ಮಾಡಿತಂದ್ರೆ ಖಂಡಿತವಾಗಿ ಆ ಜನಾರ್ದನ ಸೇವೆಯ ಅನುಗ್ರಹವನ್ನ ಪಡೆಯಬಹುದಾಗಿದೆ. ಈ ಸೂರ್ಯಗ್ರಹಣವು ಭಾರತದ ಸಮಯದಲ್ಲಿ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿ ಏಳು ಗಂಟೆ ಐವತ್ತೇಳು ನಿಮಿಷದವರೆಗೂ ಸಹ ಇರುವುದರಿಂದ ಆದಷ್ಟು ಈ ಸಮಯದಲ್ಲಿ ದೈವಿಕ ಶಕ್ತಿಯನ್ನು ಸಂಪಾದಿಸಿಕೊಳ್ಳಲು ವಿಶೇಷವಾಗಿ ಆಧ್ಯಾತ್ಮಿಕ ಆಸಕ್ತರುಗಳು ಏನಪ್ಪ ಮಾಡಬೇಕು ಅಂತಂದರೆ ವಿಶೇಷವಾದ ಮಂತ್ರೋಚ್ಚಾರಣೆಯನ್ನು ಮಾಡುವುದು, ಅನೇಕ ಸಿದ್ಧಿಗಳನ್ನು ಮಾಡುವುದು, ನದಿ ಸ್ನಾನಗಳನ್ನು ಸಹ ಮತ್ತು ಸಮುದ್ರ ಸ್ನಾನಗಳನ್ನು ಮಾಡುವುದರಿಂದ ವಿಶೇಷವಾದ ಪುಣ್ಯವನ್ನ ಹೊಂದುತ್ತಾ ಹೋಗ್ತಾರೆ. ಇದರ ಜೊತೆಯಲ್ಲಿ ಈ ಮಂಗಳವಾರ ಅಮಾವಾಸ್ಯೆ ಬಂದಾಗ ನಾವು ವಿಶೇಷವಾಗಿ ತಂತ್ರಶಾಸ್ತ್ರದಲ್ಲಿ ಮಂಗಳ ಅಮಾವಾಸ್ಯೆ, ಮಂಗಳವಾರ ಅಮಾವಾಸ್ಯೆ ಬಂದಾಗ ಮೌನಿ ಅಮಾವಾಸ್ಯೆ ಅಂತಂದೂ ಸಹ ನಾವು ಕರಿತೀವಿ. ಯಾಕಂದ್ರೆ ಇದು ಅಮಾವಾಸ್ಯೆಯಲ್ಲಿ ಮೌನಕ್ಕೆ ಅತ್ಯಂತ ಹೆಚ್ಚಿನ ಮಹತ್ವವಿರುತ್ತೆ. ಈ ದಿನ ನಾವು ಆದಷ್ಟು ಮೌನವನ್ನ ಆಚರಣೆಯನ್ನ ಮಾಡುವುದರಿಂದ, ಮೌನವಾಗಿ ಅನೇಕ ಸಿದ್ಧಿಗಳನ್ನ ಮಾಡುವುದರಿಂದ ದೇಹದಲ್ಲೇ ಅತ್ಯಂತ ಹೆಚ್ಚಿನ ಧನಾತ್ಮಕ ಪಾಸಿಟಿವ್ ಎನರ್ಜಿ ಅಂತಂದು ಹೇಳ್ತೀವಿ. ಆ ಎನರ್ಜಿಯ ಅನುಭವವನ್ನ ನಾವು ಕಾಣಬಹುದಾಗಿದೆ. ಇಂತಹ ಅಮಾವಾಸ್ಯೆಯಲ್ಲಿ ಏನನ್ನ ಮಾಡಬೇಕು ಅಂತಂದ್ರೆ ವಿಶೇಷವಾಗಿ ಮನೆಯನ್ನ ಪಚ್ಚಕರ್ಪೂರ ಸೈಂಧಲವಣಗಳನ್ನ ಹಾಕಿ ಮನೆಯನ್ನ ಶುದ್ಧಿಯನ್ನ ಮಾಡಿ ಮನೆಯ ಆಗ್ನೇಯ ಭಾಗದಲ್ಲಿ ಅಷ್ಟದಳದ ರಂಗವಲ್ಲಿಯನ್ನ ಕೆಂಪು ಬಣ್ಣದಲ್ಲಿ ಬರೆದು ಅಲ್ಲಿ ದೀಪವನ್ನ ಬೆಳಗಿ ಪಾಯಸದ ನೈವೇದ್ಯವನ್ನ ಮಾಡುವುದರಿಂದ ವಿಶೇಷವಾದ ಕುಲದೇವರ ಅನುಗ್ರಹ ಉಂಟಾಗ್ತಾ ಹೋಗುತ್ತೆ. ಯಾರ ಮನೆಯಲ್ಲಿ ಸಾಲಬಾಧಗಳಿರ್ತವೋ ಈ ದಿನ ವಿಶೇಷವಾಗಿ ಋಣಮೋಚಕ ಸ್ತೋತ್ರಗಳನ್ನ ಪಠಣೆಯನ್ನ ಮಾಡಿ ಲವಣ ದಾನವನ್ನ ನಡೆಸೋದು ಮತ್ತು ಅಕ್ಕಿಯ ದಾನವನ್ನ ಮಾಡುವುದರಿಂದ ಸಾಲಬಾಧೆ ನಿವಾರಣೆ ಆಗ್ತೇ ವೀಕ್ಷಕರೇ. ಯಾಕಂದ್ರೆ ಎಷ್ಟೋ ಜನ ಸಾಲದಲ್ಲಿ ಅತ್ಯಂತ ನರಳಾಡ್ತಿರ್ತೀರ. ಇಂತಹ ಬಾಧೆ ನಿವಾರಣೆ ಆಗಬೇಕಂದ್ರೆ ನಾಳೆಯ ವಿಶೇಷ ಈ ಅಮಾವಾಸ್ಯೆಯ ಪ್ರಯೋಜನವನ್ನ ಪ್ರತಿಯೊಬ್ಬರೂ ಸಹ ಪಡೆಯಬಹುದಾಗಿದೆ. ಮತ್ತು ನಾಳೆ ಮಾಡುವಂತಹ ಯಾವುದೇ ಜಪ ತಪಗಳು, ಪಿತೃ ತರ್ಪಣಾದಿಗಳಿರಲಿ, ಪಿತೃಪೂಜೆಗಳಿರಲಿ, ಶ್ರಾದ್ದಾದಿ ಕರ್ಮಗಳಿರಲಿ ಮತ್ತು ಮಾಡುವಂತಹ ಯಾವುದೇ ಪೂಜೆ ಯಾಗಗಳಿಂದ ಅನೇಕವಾದ ಅಕ್ಷಯವಾದ ಪುಣ್ಯ ಫಲವನ್ನೂ ಸಹ ನಾವು ಪಡೆಯಬಹುದಾಗಿದೆ. ಮತ್ತು ಗೋಪೂಜೆಯನ್ನು ಮಾಡೋದು, ಗೋಗ್ರಾಸಗಳನ್ನು ಸಹ ನೀಡುವುದರಿಂದ ಮತ್ತು ನಾಳೆ ಮಂಗಳವಾರ ಅಮಾವಾಸ್ಯೆ ನಡೀತಾ ಇರೋದ್ರಿಂದ ಶಿವನಿಗೆ ರುದ್ರಾಭಿಷೇಕಗಳನ್ನ ಮಾಡುವುದರಿಂದ ಪಿತೃಶಾಂತಿ ಉಂಟಾಗುತ್ತೆ. ಇದರ ಜೊತೆಯಲ್ಲಿ ಋಣಬಾಧೆಯಿಂದಲೂ ಸಹ ಮುಕ್ತಿಯನ್ನ ಪಡೆಯಬಹುದು ಅಂತಂದು ಸಹ ಶಾಸ್ತ್ರ ತಿಳಿಸುತ್ತೆ. ಇಂತಹ ಈ ಮಾಘ ಮಾಸದ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ ಎಂದು ಸಂಜೆಯ ವೇಳೆಯಲ್ಲಿ ದುರ್ಗಾ ಆರಾಧನೆಯನ್ನ ಮಾಡುವುದು, ದುರ್ಗಾ ದೀಪ ನಮಸ್ಕಾರಗಳ ಸೇವೆಯನ್ನೂ ಸಹ ಇಂತಹ ಅಮಾವಾಸ್ಯೆ ಮಂಗಳವಾರ ಬಂದಾಗ ಮಾಡುವುದರಿಂದ ವಿಶೇಷ ಪುಣ್ಯ ಫಲಗಳನ್ನು ಸಹ ಪಡಿತಾ ಹೋಗ್ತೀರಾ. ಆದ್ರೂ ಗ್ರಹಗತಿಗಳ ಪ್ರಕಾರ ನಾಳೆಯಿಂದ ಕುಂಭರಾಶಿಯವರು, ಸಿಂಹರಾಶಿ, ಕರ್ಕರಾಶಿ, ವೃಶ್ಚಿಕ ರಾಶಿ ಅವರು ಮತ್ತು ವೃಷಭ ರಾಶಿಯವರು ಯಾರಾದ್ರೂ ರಾಜಕಾರಣದಲ್ಲಿದ್ದರೆ ಸಹ ಅವರೂ ಸಹ ಎಚ್ಚರಿಕೆಯನ್ನ ವಹಿಸಬೇಕು. ಇಲ್ಲ ಅಂತಂದ್ರೆ ಈ ಎಲ್ಲ ರಾಶಿಯವರಿಗೆ ಅನೇಕ ರೀತಿಯಿಂದ ತೊಂದರೆಗಳು ಉಂಟಾಗಬಹುದಾಗಿದೆ. ನಂತರ ಈ ವೃಷಭ ರಾಶಿಯ ರಾಜಕಾರಣಿಗಳನ್ನು ಹೊರತುಪಡಿಸಿ ರೈತಾಪಿ ವರ್ಗದವರಲ್ಲಿ ಮತ್ತು ಉತ್ಸಾಹದಾಯಕ ಯುವಕ ಯುವ ಪೀಳಿಗೆಗೂ ಸಹ ಅವರೂ ಸಹ ಅತ್ಯಂತ ಜಾಗರೂಕತೆಯನ್ನು ವಹಿಸಬೇಕು. ಇದರ ಜೊತೆಯಲ್ಲಿ ನಮ್ಮ ಭಾರತದ ಹೆಮ್ಮೆಯ ಸೈನಿಕರಿರಲಿ, ವೃಷಭ ರಾಶಿ ಮತ್ತು ಕುಂಭರಾಶಿಯವರು ಸಹ ಅತ್ಯಂತ ಆದಷ್ಟು ಜಾಗರೂಕತೆಯನ್ನು ವಹಿಸಿ. ಮುಂಬರುವ ದಿನಮಾನಗಳಲ್ಲಿ ನಿಮಗೆ ಯಾವ ಪರಿಹಾರಗಳನ್ನು ಮಾಡಬೇಕು ಅನ್ನೋದನ್ನು ಸಹ ತಿಳಿಸ್ತಾ ಹೋಗ್ತೀನಿ. ನಂತರ ಈ ಮಂಗಳವಾರ ಮೌನಿ ಅಮಾವಾಸ್ಯೆ, ಈ ಮಾಘ ಮಾಸದ ಅಮಾವಾಸ್ಯೆಯಂದು ಈ ಅಮಾವಾಸ್ಯೆಯಲ್ಲಿ ಸಂಜೆಯ ಸಮಯದಲ್ಲಿ ಮುಖ್ಯದ್ವಾರದ ಬಳಿಯಲ್ಲಿ ಕುಬೇರನ ರಂಗವಲ್ಲಿ ಅಂತಂದು ಸಿಗುತ್ತೆ. ಆ ಕುಬೇರನ ರಂಗವಲ್ಲಿಯನ್ನ ಮುಂಭಾಗದಲ್ಲಿ ಹಾಕಿ ಇಪ್ಪತ್ತೊಂದು ದೀಪಗಳನ್ನು ದ ಅಲಂಕಾರವನ್ನು ಮಾಡಿ ಆ ಕುಬೇರ ರಂಗವಲ್ಲಿಗೆ ವಿಶೇಷವಾದ ಸಿಹಿ ತಿಂಡಿಗಳ ನೈವೇದ್ಯವನ್ನು ಮಾಡಿ ಅಲ್ಲಿ ಮಹಾಲಕ್ಷ್ಮಿಯ ಅಷ್ಟೋತ್ತರಗಳನ್ನು ಪಠಣೆಯನ್ನು ಮಾಡುವುದರಿಂದ ಮತ್ತು ದುರ್ಗಾದೇವಿಯ ಸ್ತೋತ್ರಗಳನ್ನು ಪಠಣೆಯನ್ನು ಮಾಡುವುದರಿಂದ ವಿಶೇಷವಾದ ಫಲವನ್ನು ಪಡಿತಾ ಹೋಗ್ತೀರಾ ವೀಕ್ಷಕರೇ. ಆದಷ್ಟು ಸಹ ನಾಳೆ ಬಂದಿರುವ ಈ ಮಂಗಳವಾರದ ಅಮಾವಾಸ್ಯೆಯ ಪ್ರಯೋಜನವನ್ನು ಪ್ರತಿಯೊಬ್ಬರೂ ಸಹ ಪಡೆಯುವಂತರಾಗಿರಿ. ಮತ್ತು ಈ ಅಮಾವಾಸ್ಯೆನಲ್ಲಿ ಈ ಹನ್ನೆರಡು ರಾಶಿಗಳು ಏನನ್ನ ಮಾಡುವುದರಿಂದ ವಿಶೇಷವಾದ ಫಲವನ್ನ ಪಡೆಯಬಹುದು. ಮೇಷರಾಶಿ ಮೇಷರಾಶಿಯವರು ಸಹ ಆದಷ್ಟು ಸಹ ಜಾಗರೂಕತೆಯನ್ನು ವಹಿಸಬೇಕು. ಮತ್ತು ಮೇಷರಾಶಿಯವರು ಈ ದಿನ ಶಿವನಿಗೆ ರುದ್ರಾಭಿಷೇಕಗಳನ್ನು ಮಾಡುವುದರಿಂದ ಶಿವನ ಅನುಗ್ರಹದಿಂದ ನೀವು ಅಂದುಕೊಂಡಿರುವ ಕೆಲಸ ಕಾರ್ಯದಲ್ಲಿ ವಿಜಯವನ್ನ ಪಡೆಯಬಹುದಾಗಿದೆ. ವೃಷಭ ರಾಶಿ ವೃಷಭ ರಾಶಿಯ ಯುವಕ ಇರಲಿ, ಯುವತಿ ಇರಲಿ, ಉದ್ಯೋಗಗಳನ್ನು ಯಾರು ಪ್ರಾರಂಭವನ್ನ ಮಾಡಬೇಕು ಮತ್ತು ರೈತಾಪಿ ವರ್ಗದವರಲ್ಲಿ ಈ ದಿನ ಮಹಾಲಕ್ಷ್ಮಿಯ ಆರಾಧನೆಯನ್ನ ಮಾಡಿ ಮಹಾಲಕ್ಷ್ಮಿ ದೇವಿಗೆ ಸಿಹಿ ಪದಾರ್ಥಗಳನ್ನ ದಾನವನ್ನ ಮಾಡುವುದರಿಂದ ವಿಶೇಷ ಪುಣ್ಯ ಫಲಗಳನ್ನ ಪಡಿತಾ ಹೋಗ್ತೀರಾ. ಮಿಥುನ ರಾಶಿ ಮಿಥುನ ರಾಶಿಯವರು ದಂಪತಿಗಳು ಸೇರಿ ಅರ್ಧನಾರೀಶ್ವರನ ಆರಾಧನೆಯ ಸ್ತೋತ್ರಗಳನ್ನ ಪಠಣೆಯನ್ನ ಮಾಡುವುದು, ಅರ್ಧನಾರೀಶ್ವರ ಅಷ್ಟೋತ್ತರ ಶತನಾಮಾವಳಿಗಳನ್ನ ಪಠಣೆಯನ್ನ ಮಾಡಿ ಗೋಪೂಜೆ ಗೋ ಸೇವೆಯನ್ನ ಮಾಡುವುದರಿಂದ ವಿಶೇಷ ಪುಣ್ಯ ಫಲಗಳನ್ನ ಪಡಿತಾ ಹೋಗ್ತೀರಾ. ಕರ್ಕರಾಶಿ ಕರ್ಕರಾಶಿಯವರು ಈ ದಿನ ವಿಷ್ಣುವಿಗೆ ಸಂಬಂಧಪಟ್ಟಂತಹ ವೆಂಕಟೇಶ್ವರನಿಗೆ ತುಳಸಿಯ ಅರ್ಚನೆಯನ್ನ ಮಾಡುವುದು, ವೆಂಕಟೇಶ್ವರನ ದರ್ಶನಗಳಿಂದ ವಿಶೇಷವಾದ ಮಹಾಲಕ್ಷ್ಮಿಯ ಕೃಪಾ ಅನುಗ್ರಹವನ್ನ ಪಡಿತಾ ಹೋಗ್ತೀರಾ. ಸಿಂಹರಾಶಿ ಸಿಂಹರಾಶಿಯವರು ನಿಮ್ಮ ಕುಲದೇವತೆಯ ಅನುಗ್ರಹವನ್ನ ಪಡೆಯುವುದು, ದರ್ಶನವನ್ನ ಮಾಡುವುದರಿಂದ ಮತ್ತು ದುರ್ಗಾದೇವಿಯ ದರ್ಶನ ಮಾಡುವುದರಿಂದ ವಿಶೇಷವಾದ ಭೂಲಾಭಗಳು, ವಾಹನ ಲಾಭಗಳು ಸಹ ಉಂಟಾಗ್ತಾ ಬರ್ತಾ ಹೋಗ್ತವೆ ಸಿಂಹರಾಶಿಯವರಿಗೆ. ಕನ್ಯಾ ರಾಶಿ ಕನ್ಯಾ ರಾಶಿಯವರು ನಾಗಾರಾಧನೆಯನ್ನ ಮಾಡುವುದು, ನಾಗದೇವತೆಗಳ ಅಷ್ಟೋತ್ತರ ಶತನಾಮಾವಳಿಗಳನ್ನು ಪಠಣೆಯನ್ನ ಮಾಡುವುದು, ಚಂದನವನ್ನ ದಾನ ಮಾಡುವುದರಿಂದ ವಿಶೇಷವಾದ ಅನುಗ್ರಹ ಕನ್ಯಾ ರಾಶಿಯವರಿಗೆ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ತುಲಾರಾಶಿ ತುಲಾರಾಶಿಯವರು ಈ ದಿನ ನೀವುಗಳು ಪುಣ್ಯ ನದಿಗಳ ಸ್ನಾನವನ್ನು ಮಾಡುವುದು ಮತ್ತು ದಾನ ಧರ್ಮಾದಿಗಳನ್ನು ಮಾಡುವುದರಿಂದ ನದಿ ತೀರದಲ್ಲಿ ವಿಶೇಷವಾದ ದೈವೀ ಕೃಪೆಗೆ ಪಾತ್ರರಾಗ್ತಾ ಹೋಗ್ತೀರಾ. ನರಸಿಂಹದೇವರ ಅಷ್ಟೋತ್ತರ ಶತನಾಮಾವಳಿಗಳನ್ನು ಪಠಣೆಯನ್ನ ಮಾಡುವುದರಿಂದ ವಿಶೇಷ ಪುಣ್ಯ ಫಲನ್ನ ಪಡಿತಾ ಹೋಗ್ತೀರಾ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಈ ದಿನ ವಿಶೇಷವಾದ ಲಕ್ಷ್ಮೀ ನಾರಾಯಣರ ಹೃದಯ ಸ್ತೋತ್ರವನ್ನ ಪಠಣೆಯನ್ನ ಮಾಡುವುದರಿಂದ ವಿಶೇಷವಾದ ಮಹಾಲಕ್ಷ್ಮಿಯ ಕೃಪೆ ವೃಶ್ಚಿಕ ರಾಶಿಯವರಿಗೆ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಧನುಸ್ಸು ರಾಶಿ. ಧನುಸ್ಸು ರಾಶಿಯವರು ಈ ದಿನ ಪಶು ಪಕ್ಷಿಗಳಿಗೆ ಆಹಾರ ದಾನಗಳನ್ನು ಮಾಡುವುದರಿಂದ ಮತ್ತು ವೃಕ್ಷಗಳಿಗೆ ನೀರನ್ನು ಹಾಕುವುದು, ವೃಕ್ಷೋತ್ಸವಗಳನ್ನು ಮಾಡುವುದು, ಇದರಿಂದ ಧನುಸ್ಸು ರಾಶಿಯವರಿಗೆ ಮಹಾಲಕ್ಷ್ಮಿಯ ಅನುಗ್ರಹ ಉಂಟಾಗ್ತಾ ಬರುತ್ತೆ. ಮಕರ ರಾಶಿ. ಮಕರ ರಾಶಿಯವರು ಈ ದಿನ ಶ್ರೀದೇವಿಗೆ ಅರಿಶಿಣದ ಅಭಿಷೇಕಗಳನ್ನು ಮಾಡಿಸುವುದು, ಅರಿಶಿಣ ದಾನಗಳನ್ನು ಮಾಡುವುದರಿಂದ ಮಹಾಲಕ್ಷ್ಮಿಯ ಕೃಪೆ ಉಂಟಾಗ್ತಾ ಬರುತ್ತೆ. ಕುಂಭರಾಶಿ. ಕುಂಭರಾಶಿಯವರು ವಿಶೇಷವಾಗಿ ಇಷ್ಟಕಾಮೇಶ್ವರಿಯ ದರ್ಶನವನ್ನು ಮಾಡುವುದು, ಇಷ್ಟಕಾಮೇಶ್ವರಿಯ ಅಷ್ಟೋತ್ತರ ಶತನಾಮಾವಳಿಗಳನ್ನು ಪಠಣೆಯನ್ನು ಮಾಡುವುದರಿಂದ ನಿಮ್ಮ ಎಲ್ಲ ಮನೋಭಿಲಾಷೆಗಳನ್ನು ಆ ತಾಯಿ ಪೂರ್ಣವನ್ನ ಮಾಡ್ತಾ ಬರ್ತಾಳೆ. ಮೀನರಾಶಿ. ಮೀನರಾಶಿಯವರು ಶ್ರೀಚಕ್ರದ ಆರಾಧನೆಯನ್ನ ಮಾಡುವುದು, ಲಲಿತಾ ಅಷ್ಟೋತ್ತರಗಳನ್ನು ಪಠಣೆಯನ್ನ ಮಾಡುವುದರಿಂದ ವಿಶೇಷ ಪುಣ್ಯ ಫಲಪ್ರಾಪ್ತಿಯ ಜೊತೆಯಲ್ಲಿ ಮಹಾಲಕ್ಷ್ಮಿಯ ಕೃಪೆ ನಿಮಗೆ ಉಂಟಾಗ್ತಾ ಬರುತ್ತೆ. ಹೀಗೆ ಹನ್ನೆರಡು ರಾಶಿಯವರು ಸಹ ನಾಳಿನ ಈ ಅಮಾವಾಸ್ಯೆಯಲ್ಲಿ ನಿಮ್ಮ ನಿಮ್ಮ ಕಾರ್ಯಗಳನ್ನು ಶ್ರದ್ಧಾ ಭಕ್ತಿಪೂರ್ವಕವಾಗಿ ಆಚರಣೆಯನ್ನ ಮಾಡೋದರಿಂದ ಸಕಲರಿಗೂ ಅಭಿಷ್ಟಗಳು ಶೀಘ್ರವಾಗಿ ಸಿದ್ಧಿಸಲಿ ಅಂತಂದು ಸಹ ಶುಭಾಶೀರ್ವಾದಗಳನ್ನ ಮಾಡ್ತಾ ಇದ್ದೀವಿ. ಈ ಕಂಕಣಾಕೃತಿಯ ಸೂರ್ಯಗ್ರಹಣದ ಪ್ರಭಾವದಿಂದ ಅನೇಕ ನಾಯಕರುಗಳ ಕಣ್ಮೆರೆಗಳು ಉಂಟಾಗ್ತಾ ಹೋಗ್ತವೆ. ಇನ್ನ ಅಮೇರಿಕ ಇರಾನ್ ನಡುವಿನ ಯುದ್ಧದ ಘರ್ಷಣೆಯ ಭೀತಿ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನ ಇರಾನ್ನಲ್ಲೂ ಸಹ ಹಿಂದೆಯೇ ಸಹ ನಾವು ತಿಳಿಸಿದ ರೀತಿಯಿಂದ ಅಲ್ಲಿ ರಾಷ್ಟ್ರದಲ್ಲಿ ಅತ್ಯಂತ ಇನ್ನೂ ಹೆಚ್ಚಿನ ಹಿಂಸಾತ್ಮಕ ಉದ್ವಿಗ್ನತೆಗಳು, ರಾಜಕೀಯ ಸಂಘರ್ಷಗಳು ಸಹ ಏರ್ಪಡುವಂತಹ ಸೂಚನೆಯೂ ಸಹ ಕಾಣ್ತಾ ಇರೋದ್ರಿಂದ ಅಲ್ಲಿನ ರಾಷ್ಟ್ರದ ಅಧ್ಯಕ್ಷರುಗಳು ಸಹ ಎಚ್ಚರಿಕೆಯನ್ನು ವಹಿಸತಕ್ಕದ್ದು. ಇನ್ನು ಅನೇಕ ರೀತಿಯಿಂದ ಮಂಗಳವಾರ ಈ ಸೂರ್ಯಗ್ರಹಣ ನಡೀತಾ ಇರೋದ್ರಿಂದ ಭೂಮಿ ಕಂಪನ ಉಂಟಾಗುತ್ತೆ. ಅಂದರೆ ಭೂಕಂಪನಗಳು ಉಂಟಾಗೋದು, ಜ್ವಾಲಾಮುಖಿಗಳು ಉಂಟಾಗೋದು, ಸುನಾಮಿ, ಚಂಡಮಾರುತಗಳ ಭೀತಿಗಳು ಸಹ ಉಂಟಾಗ್ತಾ ಬರುತ್ತೆ ಈ ಸೂರ್ಯಗ್ರಹಣದ ಪ್ರಭಾವದಿಂದ. ಮತ್ತು ಅನೇಕ ಕಡೆಗಳಲ್ಲಿ ಹಿಮಪಾತಗಳು ಸಹ ಉಂಟಾಗುವುದು, ಮೇಘ ಸ್ಫೋಟಗಳು ಸಹ ಉಂಟಾಗುವುದು ಮತ್ತು ಕಾಡ್ಗಿಚ್ಚು. ಏಕೆಂದರೆ ವಿಶೇಷವಾಗಿ ಮಂಗಳವಾರ ನಡೀತಾ ಇರೋದ್ರಿಂದ ಕಾಡ್ಗಿಚ್ಚಿನಂತಹ ಅನೇಕ ಅಗ್ನಿ ಅನಾಹುತಗಳು, ಅಗ್ನಿ ಸಂಭವಗಳು ಮತ್ತು ಭೂ ಕುಸಿತಗಳು ಸಹ ಉಂಟಾಗ್ತಾ ಬರುತ್ತೆ. ಇದರಿಂದ ಆದಷ್ಟು ಸಹ ಜಾಗರೂಕತೆಯನ್ನ ವಹಿಸತಕ್ಕದ್ದು. ಏಕಂತಂದ್ರೆ ಅನೇಕ ರೀತಿಯಿಂದ ಜ್ವಾಲಾಮುಖಿ ಸ್ಫೋಟಗಳು, ಸುನಾಮಿಯಂತಹ ಭೀತಿಗಳು ಸಹ ಕಾಣಬಹುದಾಗಿದೆ. ಆದ್ದರಿಂದ ಆದಷ್ಟು ಅಲ್ಲಿನ ರಾಷ್ಟ್ರದ ನಾಯಕರುಗಳು ಎಚ್ಚರಿಕೆಯನ್ನು ವಹಿಸತಕ್ಕದ್ದು. ಇನ್ನ ಇಡೀ ವಿಶ್ವದಲ್ಲಿ ಶಾಂತಿ ಉಂಟಾಗಲಿ ಅಂತಂದು ಪ್ರತಿಯೊಬ್ಬ ವೀಕ್ಷಕರು ಸಹ ಆ ಇಷ್ಟಕಾಮೇಶ್ವರಿಯನ್ನ ಪ್ರಾರ್ಥನೆಯನ್ನ ಮಾಡೋಣ. ಏಕೆಂತಂದ್ರೆ ಯುದ್ಧ ಭೀತಿಗಳನ್ನ ತೋರಿಸ್ತಾ ಇರೋದ್ರಿಂದ ಈ ಗ್ರಹಗತಿಗಳು ಈ ಎಲ್ಲ ಯುದ್ಧ ಭೀತಿಗಳು ಜಗತ್ತಿನಲ್ಲಿ ದೂರವಾಗಿ ವಿಶೇಷವಾದ ಶಾಂತಿ ಪ್ರೇಮಗಳು ನೆಲೆಸಲಿ ಅಂತಂದು ಆ ಜಗನ್ಮಾತೆ ಇಷ್ಟಕಾಮೇಶ್ವರಿಯಲ್ಲಿ ನಾವು ನೀವೆಲ್ಲರೂ ಸಹ ಪ್ರಾರ್ಥನೆಯನ್ನ ಮಾಡೋಣ. ನಂತರ ನೋಡಿ, ಕಾಲಜ್ಞಾನ ಅನ್ನೋದು ಎಷ್ಟು ವೈಜ್ಞಾನಿಕವಾದದ್ದು ಮತ್ತು ನಮ್ಮ ಭವ್ಯ ಭಾರತ ಪರಂಪರೆಯ ಹೆಮ್ಮೆಯ ಶಾಸ್ತ್ರ. ಯಾಕಂತಂದ್ರೆ ಇಂತಹ ಕಾಲಜ್ಞಾನವನ್ನ ಅನೇಕ ರಾಜ ಮಹಾರಾಜರುಗಳು ತಮ್ಮ ಜೀವನದಲ್ಲಿ, ತಮ್ಮ ರಾಜ್ಯದಲ್ಲಿ ಅಳವಡಿಸಿಕೊಂಡು ಉತ್ತಮವಾದ ರಾಜ್ಯಭಾರವನ್ನ ಮಾಡ್ತಾ ಇದ್ರು, ಮುಂಬರುವ ಅಪಾಯಗಳಿಂದ ಪಾರಾಗ್ತಾ ಇದ್ರು. ವೀಕ್ಷಕರೇ, ಇದಕ್ಕೆ ನೀವು ಎಲ್ಲರೂ ಸಹ ನಮ್ಮ ಭವ್ಯ ಭಾರತ ಪರಂಪರೆಯ ಇತಿಹಾಸವನ್ನ ತಿರುಗಿ ನೀವು ನೋಡಿದಾಗ ನಿಮಗೆ ತಿಳಿಯುತ್ತೆ ಎಂತಹ ನಾವು ಭಾರತದಲ್ಲಿ ಜನಿಸಿದ್ದೇವೆ ಅಂತಂದು. ನೋಡಿ, ಇಡೀ ಜಗತ್ತು ಬೇಟೆಯನ್ನ ಆಡ್ತಾ ಇರಬೇಕಾದ್ರೆ ನಮ್ಮ ಭಾರತದಲ್ಲಿ ಗುರುಕುಲ ಪರಂಪರೆಗಳು ತಲೆ ಎತ್ತಿ ಇಡೀ ವಿಶ್ವಕ್ಕೆ ವಿಶ್ವಗುರು ಭಾರತವಾಗಿ ಜ್ಞಾನವನ್ನ ಬೋಧಿಸ್ತಾ ಇತ್ತು. ಇಂತಹ ಜ್ಞಾನ ಮಾತೆಯಾದ ಆ ತಾಯಿ ಸರಸ್ವತಿ ನೆಲೆಸಿದಂತಹ ದಿವ್ಯ ದೇಶವಾದ ಈ ನಮ್ಮ ಭಾರತದಲ್ಲಿ ಅಂತಹ ಮಹೋನ್ನತವಾದ ವೇದಗಳು, ಇಂತಹ ಅನೇಕ ಶಾಸ್ತ್ರಗಳು ಸಹ ತಮ್ಮದೇ ಆದ ವೈಶಿಷ್ಟ್ಯಗಳನ್ನ ಉಳಿಸಿಕೊಂಡು ಬಂದಿದೆ. ಇಂತಹ ನೋಡಿ ನಮ್ಮ ವೇದಗಳಿರುವ ಮಹತ್ವವನ್ನ ವಿದೇಶಿಗರು ಬಂದು ಅದನ್ನ ಸಂಶೋಧನೆಯನ್ನ ಮಾಡಿ ವೈಜ್ಞಾನಿಕವಾಗಿದೆ ಅಂತಂದು ಒಪ್ಪಿ ಅವರ ಜೀವನದಲ್ಲಿ ಅಳವಡಿಸಿಕೊಂಡು ತಮ್ಮ ಜೀವನವನ್ನ ಸಾರ್ಥಕತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಆದರೆ ನಾವುಗಳು ನಮ್ಮದೇ ಆದ ಈ ಭವ್ಯ ಭಾರತ ಪರಂಪರೆಯ ಅನೇಕ ಶಾಸ್ತ್ರಗಳನ್ನ ಧಿಕ್ಕಾರವೆಸಗಿ ನಮ್ಮ ಜೀವನದಲ್ಲಿ ಅನಾಹುತಗಳನ್ನೇ ಮಾಡಿಕೊಳ್ತಾ ಇದ್ದೀವಿ. ಎಷ್ಟೋ ವೀಕ್ಷಕರು ಗಮನಿಸಿ, ನಿಮ್ಮಲ್ಲಿರುವ ಎಷ್ಟೋ ಹಿರಿಯರು ಮನೆಯಲ್ಲಿರ್ತಾರೆ, ಕೇಳಿ ಅವರನ್ನ, ತಾತ ಅಜ್ಜಿ ಅಂದಿರನ್ನ ಕೇಳಿ ಅವರ ಜೀವನ ಎಷ್ಟು ಉತ್ಸಾಹದಾಯಕವಾಗಿತ್ತು. ಏಕೆಂದ್ರೆ ಅವರು ಇಂತಹ ಸನಾತನ ಪರಂಪರೆಯ ಜೊತೆಯಲ್ಲಿ ಪ್ರಕೃತಿಯೊಂದಿಗೆ ಸಂಬಂಧವನ್ನ ಇಟ್ಟುಕೊಂಡಿದ್ರು. ಅವರ ಜೀವನ ಅಷ್ಟು ಆನಂದಮಯವಾಗಿ ಸಾಗ್ತಾ ಇತ್ತು. ಆದ್ರೆ ಈ ದಿನ ಎಂತಹ ಘಟನೆಗಳು ನಡೀತಾ ಇದ್ದಾವೆ ನೋಡಿ. ಮೊನ್ನೆ ನಮ್ಮ ಪವರ್ ಟಿವಿಯ ಮಾಧ್ಯಮದಲ್ಲೂ ಸಹ ನಾವುಗಳು ಒಂದು ನ್ಯೂಸನ್ನ ನೋಡಿದ್ವಿ. ಅದು ದೇವನಹಳ್ಳಿಯ ಬಳಿಯಲ್ಲಿ ಪಾಪ ಇನ್ನು ಹದಿನಾರರಿಂದ ಹದಿನೆಂಟು ವರ್ಷದೊಳಗಿರುವ ಆ ಮುದ್ದು ಮಕ್ಕಳುಗಳು ಯಾವುದೋ ಟ್ರಿಪ್ಪಿಗೆ ಹೋಗಬೇಕು ಅಂತಂದು ಕಾರನ್ನ ಚಲಾಯಿಸಿಕೊಂಡು ಅತೀ ವೇಗವಾಗಿ ಹೋಗಿ ದುರ್ಮರಣವನ್ನ ಅಪ್ಪಿದ್ರು. ತುಂಬಾ ದುರ್ಮರಣವನ್ನ ಅಪ್ಪಿದ್ರು. ಇದರಿಂದ ಖಂಡಿತ ಮನಸ್ಸಿಗೆ ಅತ್ಯಂತ ದುಃಖಕರವಾಯಿತು. ಪಾಪ ಆ ಮುದ್ದು ವಿದ್ಯಾರ್ಥಿಗಳೆಲ್ಲ ನಮ್ಮ ಭವ್ಯ ಭಾರತ ಪರಂಪರೆಗೆ ಎಷ್ಟು ಕೊಡುಗೆಯನ್ನು ನೀಡುತ್ತಾ ಇದ್ರು. ಆದರೂ ಸಹ ಈ ಎಲ್ಲ ಮುದ್ದು ಮಕ್ಕಳು ತಾವುಗಳು ಸಹ ಜವಾಬ್ದಾರಿತವಾಗಿ ನಡೆದುಕೊಂಡ್ರೆ, ವೇಗವನ್ನ ಕಡಿಮೆಯನ್ನ ಮಾಡಿದರೆ. ಏಕೆಂದ್ರೆ ಹಿಂದಿಂದನೂ ಸಹ ತಿಳಿಸ್ತಾ ಬರ್ತಾ ಇದ್ದೀವಿ, ತಾವುಗಳು ನೋಡಿ ವಾಹನ ಸವಾರರು ಎಚ್ಚರಿಕೆಯಿಂದ ಇರಬೇಕು ಅಂತನ್ನೋದನ್ನು ಸಹ ತಿಳಿಸಿದ್ವಿ. ಎಷ್ಟು ಅಪಘಾತಗಳು ಈ ವರ್ಷದಲ್ಲಿ ನಡೀತಾ ಇದ್ದಾವೆ ಅನ್ನೋದಕ್ಕೆ ಇದು ಎಲ್ಲ ಸಾಕ್ಷಿ ಆಗ್ತಾ ಇದೆ. ಆದ್ದರಿಂದ ಆದಷ್ಟು ಮಕ್ಕಳಿರಲಿ, ಯಾರೇ ಇರಲಿ, ವಾಹನ ಚಲಾವಣೆಯನ್ನ ಮಾಡಬೇಕಾದರೆ ಜವಾಬ್ದಾರಿಯುತವಾಗಿ ಸರ್ಕಾರದ ಮಾರ್ಗಸೂಚಿಗಳನ್ನ ಅನುಸರಿಸಿದಾಗ ಜೀವನ ಬಂಗಾರಮಯವಾಗುತ್ತೆ. ಅದನ್ನ ಎಲ್ಲರೂ ಸಹ ಮನಗೊಂಡು, ಏಕಂತಂದ್ರೆ ನೋಡಿ ಇವತ್ತಿನ ದಿನ ಎಷ್ಟು ತಾಯಿ ತಂದೆಗಳು ಗೋಳ್ ಗೋಳಾಡ್ತಾ ಇದ್ರು. ಆ ದೃಶ್ಯವನ್ನ ನೋಡಿದ್ರೆ ಸಾಕು, ಹೃದಯಕ್ಕೆ ತುಂಬಾ ನೋವುಂಟಾಗುತ್ತೆ. ಪಾಪ ಅವರಿಗೆ ಆ ಭಗವಂತ ಆ ದುಃಖವನ್ನ ಭರಿಸುವಂತಹ ಶಕ್ತಿಯನ್ನ ಸಿದ್ಧಲಿಂಗೇಶ್ವರರು ಜಗನ್ಮಾತೆ ನೀಡಲಿ ಅಂತಂದೂ ಸಹ ನಾವುಗಳು ಪ್ರಾರ್ಥನೆಯನ್ನ ಮಾಡಿ. ನಿನ್ನೆ ಶಿವರಾತ್ರಿಯ ದಿನ ಒಂದು ಘಟನೆಯನ್ನ ಕೇಳಿದ್ವಿ. ಏಕಂತಂದ್ರೆ ಮೊನ್ನೆಯನ್ನೂ ಸಹ ನಾವು ಕಾಲಜ್ಞಾನದ ಭವಿಷ್ಯವಾಣಿಯನ್ನ ಎಚ್ಚರಿಸಿದ್ವಿ. ಸಿ ಮತ್ತು ಕೆ ಇಂದ ಉಂಟಾಗುವಂತಹ ಅನೇಕ ಫ್ಯಾಕ್ಟ್ರಿಗಳಿರಲಿ, ಸಂಘ ಸಂಸ್ಥೆಗಳಿರಲಿ, ಕಂಪನಿಗಳಿರಲಿ ಮತ್ತು ಅದರೊಳಗೂ ಕೆಮಿಕಲ್ ಫ್ಯಾಕ್ಟ್ರಿಗಳು ಇರಲಿ ಅಂತಂದು ಅವರು ತುಂಬಾ ಎಚ್ಚರಿಕೆಯನ್ನ ವಹಿಸಬೇಕು. ಇದರಿಂದ ಅನೇಕ ಅನಾಹುತಗಳು ಸಂಭವಿಸ್ತವೆ ಅನ್ನೋದನ್ನ ಮಾಧ್ಯಮದಲ್ಲೂ ತಿಳಿಸಿದ್ವಿ. ಅದನ್ನ ಅನೇಕ ಶಿಷ್ಯಂದಿರು ತಾವುಗಳು ಗಮನಿಸಿರಬಹುದು. ಯಾಕಪ್ಪ ಅಂತಂದ್ರೆ ಮೊನ್ನೆ ಶಿವರಾತ್ರಿಯ ದಿನ ಇದೇ ನಮ್ಮ ಕರ್ನಾಟಕದ ಮಂಡ್ಯ ಜಿಲ್ಲೆಯಲ್ಲಿ ಕಾರೆಕಟ್ಟೆಯ ಗ್ರಾಮದಲ್ಲಿ ಕೀರ್ತಿ ಕೆಮಿಕಲ್ ಎಂಬ ಫ್ಯಾಕ್ಟ್ರಿನಲ್ಲಿ ಕೆಮಿಕಲ್ ಬ್ಲಾಸ್ಟ್ನಿಂದ ಅನೇಕ ಮೂರ್ನಾಲ್ಕು ಸಾವುಗಳು ಮತ್ತು ಅನೇಕ ಅನಾಹುತಗಳು ಸಹ ಉಂಟಾಯಿತು. ಕೇಳಿ ದುಃಖವಾಯಿತು. ನೋಡಿ, ಕಾಲಜ್ಞಾನದಲ್ಲಿ ಎಚ್ಚರಿಸಿದ್ವಿ ಸಿ ಮತ್ತು ಕೆ. ನೋಡಿ, ಕಾರೆಕಟ್ಟೆ ಅನ್ನೋದನ್ನು ಸಹ ಕೆ ಇಂದ ಪ್ರಾರಂಭ ಆಗುತ್ತೆ ಮತ್ತು ಕೀರ್ತಿ ಕೆಮಿಕಲ್ ನೋಡಿ ಹೆಸರಿನಲ್ಲೇ ಕೆ ಇಂದನೇ ಸಹ ಪ್ರಾರಂಭ ಆಗ್ತಾ ಇದೆ. ಇಷ್ಟೆಲ್ಲ ಸೂಚನೆಯನ್ನು ಸಹ ಕೊಟ್ಟರು ಸಹ ಮುಂಜಾಗ್ರತೆ ಕ್ರಮವನ್ನ ವಹಿಸದಲೇ ನಮ್ಮ ದೇಶದಲ್ಲೇ ಇರಲಿ, ನಮ್ಮ ರಾಜ್ಯದಲ್ಲೇ ಇರಲಿ, ನೋಡಿ ಒಂದು ಜೀವಕ್ಕೆ ಎಷ್ಟು ಬೆಲೆ ಇರುತ್ತೆ. ಅವರನ್ನೇ ನಂಬಿಕೊಂಡಿರುವ ಅನೇಕ ಕುಟುಂಬಗಳು ಇರುತ್ತವೆ. ನೋಡಿ, ನಾವು ಒಂದು ಮಾಧ್ಯಮದಲ್ಲಿ ನೋಡಿದ್ವಿ ಮೊನ್ನೆ ವಿದೇಶದಲ್ಲಿ ನಮ್ಮ ಭಾರತದ ಒಂದು ಮಹಿಳೆಗೆ ಅಪಘಾತ ಆಗಿದ್ದಕ್ಕೋಸ್ಕರನೇ ಅಮೇರಿಕಾದಿಂದ ಇನ್ನೂರ ಅರವತ್ತೊಂಬತ್ತು ಕೋಟಿಯ ಪರಿಹಾರ ಆ ಕುಟುಂಬಕ್ಕೆ ಸಿಕ್ತು. ಆದರೆ ನಮ್ಮ ಭಾರತದಲ್ಲಿ ಜೀವಕ್ಕೆ ಬೆಲೆ ಇಲ್ದಂಗೆ ಆಗ್ತಾ ಇದೆ.
ನೋಡಿ, ಅದು ಎಷ್ಟು ಜನ ತೀರಿಕೊಂಡ್ರು ಅನ್ನೋದು ಮುಖ್ಯ ಅಲ್ಲ. ಆ ಮೂರು ಜನ ಇರಲಿ, ಎಷ್ಟು ಜನ ಇರಲಿ, ಅವರನ್ನೇ ನಂಬಿಕೊಂಡು ಬದುಕ್ತಾ ಇರುವ ಅನೇಕ ಕುಟುಂಬಗಳಿಗೆ ಮುಂದಿನ ದಿಕ್ಕೇನು? ಏಕೆಂದ್ರೆ ಬೇರೆಯವರು ಇದನ್ನ ಸೀರಿಯಸ್ ಆಗಿ ತಗೊಂಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಮುಂದೊಂದು ದಿನ ಅವರೂ ಸಹ ಇಂತಹ ಘಟನೆಗಳನ್ನ ನೋಡಬೇಕಾಗುತ್ತೆ. ಜಾಗರೂಕತೆಯನ್ನ ವಹಿಸಬೇಕು ಅನ್ನೋದನ್ನ ಕಾಲಜ್ಞಾನ ತಿಳಿಸ್ತೇ. ಯಾಕಂದ್ರೆ ನಿಮಗೆ ಹಿಂದಿಂದಲೂ ಸಹ ತಿಳಿಸ್ತಾ ಇದೀವಿ, ಈ ಕಾಲಜ್ಞಾನ ಅನ್ನೋದು ಮುಂಬರುವ ಅಪಾಯಗಳಿಂದ ನಮ್ಮನ್ನ ಎಚ್ಚರಿಸಿ ನಮ್ಮನ್ನ ಜಾಗೃತರನ್ನಾಗಿ ಮಾಡಿ ಜೀವನದಲ್ಲಿ ಆನಂದ ಮತ್ತು ಉಲ್ಲಾಸಗಳನ್ನ ನೀಡಿ ಜೀವನವನ್ನ ಸಾರ್ಥಕತೆಯನ್ನ ಪಡಿಸುವಂಥದ್ದು ಇಂತಹ ಕಾಲಜ್ಞಾನ ನಮ್ಮ ಭಾರತದ ಹೆಮ್ಮೆಯ ಶಾಸ್ತ್ರ. ಇಂತಹ ಕಾಲಜ್ಞಾನವನ್ನ ಇನ್ನು ಮುಂದಾದ್ರೂ ಸಹ ಯಾವುದೇ ಕಂಪನಿಗಳಿರಲಿ ಅವರೂ ಸಹ ಇನ್ನೂ ಕೆಲವೊಂದು ಸಮಯ ಅತಿ ಹೆಚ್ಚಿನ ಜಾಗರೂಕತೆಯನ್ನ ವಹಿಸಿ ನಿಮ್ಮನ್ನೇ ನಂಬಿಕೊಂಡು ಆ ಫ್ಯಾಕ್ಟ್ರಿನಲ್ಲಿ ವರ್ಕರ್ಸ್, ಕೆಲಸಗಾರರು ಕೆಲಸವನ್ನ ಮಾಡ್ತಾ ಇರ್ತಾರೆ. ಆದ್ದರಿಂದ ಅವರಿಗೂ ಸಹ ಒಂದು ಜೀವನವಿದೆ, ಒಂದು ಸಂಸಾರವಿದೆ ಅನ್ನೋದನ್ನ ಆ ಫ್ಯಾಕ್ಟ್ರಿಯ ಓನರ್ಗಳು ಮರೆಯಬಾರದು. ಅದಕ್ಕೋಸ್ಕರನೇ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಜಾಗರೂಕತೆಯನ್ನ ವಹಿಸಿ ಇನ್ನೂ ಸಹ ಸಿ ಮತ್ತು ಕೆ ಬಗ್ಗೆ ಇರುವ ಅನೇಕ ಕಂಪನಿಗಳು ಸಹ ಜಾಗರೂಕತೆಯನ್ನ ವಹಿಸಿ ಮುಂಬರುವ ಎಲ್ಲ ಅಪಾಯಗಳಿಂದ ಪಾರಾಗಲಿ ಅಂತಂದು ಸಹ ನಾವುಗಳು ತಿಳಿಸ್ತಾ ಇದ್ದೀವಿ. ಆದಷ್ಟು ಕುಂಭರಾಶಿಯವರು, ಮೇಷರಾಶಿ, ಕರ್ಕರಾಶಿ, ವೃಶ್ಚಿಕ ರಾಶಿಯವರು ಸಹ ಇನ್ನೂ ಜಾಗರೂಕತೆಯನ್ನ ವಹಿಸಿ ನಿಮ್ಮ ನಿಮ್ಮ ಗುರುಗಳ ಆಶೀರ್ವಾದವನ್ನ ಪಡೆದು ಅವರ ಮಾರ್ಗದರ್ಶನದಂತೆ ನಡೀರಿ ಅಂತಂದು ಹೇಳಿ ಶುಭಾಶೀರ್ವಾದಗಳನ್ನ ತಿಳಿಸುತ್ತಾ ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಕಲರಿಗೂ ಸನ್ಮಂಗಳವನ್ನ ದಯಪಾಲಿಸಲಿ ಅಂತಂದು ಪ್ರಾರ್ಥಿಸುತ್ತಾ ಓಂ ನಮಃ ಶಿವಾಯ.